ಮನೆಯಲ್ಲಿ ಕೂಡ ಗ್ಯಾಸ್ ಇರುತ್ತೆ. ಗ್ಯಾಸ್ ಇದ್ರೆ ಈ ನಾಲ್ಕು ತಪ್ಪುಗಳನ್ನು ಖಂಡಿತವಾಗಿಯೂ ಮಾಡಕ್ ಹೋಗ್ಬೇಡಿ. ಆ ನಾಲ್ಕು ತಪ್ಪುಗಳು ಯಾವ್ಯಾವಂತ ನೋಡೋದಕ್ಕೆ ಈ ವಿಡಿಯೋನ ಸ್ಟಾರ್ಟಿಂಗ್ ಇಂದ ಎಂಡ್ ವರೆಗೂ ಖಂಡಿತವಾಗಿಯೂ ನೋಡಿ. ಮೊದಲನೇ ತಪ್ಪು, ಯಾವುದೇ ಕಾರಣಕ್ಕೂ ಗ್ಯಾಸ್ ಸಿಲಿಂಡರ್ ನ ಅಡ್ಡವಾಗಿ ಇಡಬೇಡಿ, ಅದನ್ನು ಯಾವತ್ತಿದ್ರೂ ವರ್ಟಿಕಲ್ ಆಗಿನೇ ಇಡಿ. ಎರಡನೇ ತಪ್ಪು, ನೀವೇನಾದ್ರೂ ಗ್ಯಾಸ್ಸಿಲಿಂಡರ್ ಲೀಕೇಜ್ ಆಗ್ತಿದೆ ಅಂತ ನಿಮ್ಗೆ ಅನ್ಸಿದ್ರೆ ಅದನ್ನ ಡೈರೆಕ್ಟ್ ಬೆಂಕಿ ಪೊಟ್ಟಣ ಕೊರ್ದ್ಬಿಟ್ಟು ನೋಡಕ್ ಹೋಗ್ಬೇಡಿ. ನಿಮ್ಮ ಹತ್ರ ಸೋಪ್ ವಾಟರ್ ಇದೆ, ಸೋಪ್ ವಾಟರ್ ಇಂದ ಲೀಕೇಜ್ ಅನ್ನ ಟೆಸ್ಟ್ ಮಾಡ್ಕೊಳ್ಳಿ. ಮೂರನೆಯ ತಪ್ಪು, ನೀವು ಏರ್ ಕಂಜೆಸ್ಟ್ ಇರತಕ್ಕಂತ ಅಂದ್ರೆ ಏರ್ ಟೈಟ್ ಆಗಿರ್ತಕ್ಕಂತ ರೂಮ್ ಗಳಲ್ಲಿ ಗ್ಯಾಸ್ ಸಿಲಿಂಡರ್ ನ ಇಟ್ಕೊಳ್ಳಕ್ ಹೋಗ್ಬೇಡಿ. ನೀವು ಸಪೋಸ್ ಏನಾದ್ರು ಅಡಿಗೆ ಮಾಡ್ತಾ ಇದ್ರೆ ವಿಂಡೋಸ್ಗಳು, ವೆಂಟಿಲೇಟರ್ಗಳು, ಬಾಗಿಲುಗಳನ್ನ ಓಪನ್ ಇಟ್ಕೊಂಡು ಅಡಿಗೆ ಮಾಡಿ. ನಾಲ್ಕನೇ ತಪ್ಪು ಏನಪ್ಪಾ ಅಂದ್ರೆ, ನೀವು ಅದ್ ಗ್ಯಾಸ್ ಪೈಪ್ ಏನಿರುತ್ತೆ ಅದನ್ನ ಆನ್ ಟೈಮ್ ಚೇಂಜ್ ಮಾಡ್ತಾ ಬನ್ನಿ. ಯಾವುದೇ ಕಾರಣಕ್ಕೂ ಪೋಸ್ಟ್ ಪೋನ್ ಮಾಡಕ್ ಹೋಗ್ಬೇಡಿ. ಈ ನನ್ನ ಚಿಕ್ಕ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಾಕಷ್ಟು ನಿಮ್ಮ ಫ್ರೆಂಡ್ಸ್ ಗಳಿಗೆ, ನಿಮ್ಮ ಸಂಬಂಧಿಕರಿಗೆ ಇದನ್ನ ಶೇರ್ ಮಾಡಿ. ಧನ್ಯವಾದಗಳು.